ಒಂದು ಊರಿನಲ್ಲಿ ಒಬ್ಬ ಮಹಾತ್ಮ ಅರಣ್ಯದ ಬಳಿ ಆಶ್ರಮವೊಂದರಲ್ಲಿ ವಾಸಿಸುತ್ತಿದ್ದ. ಆ ಮುನಿ ದಯಾಳು, ಶಾಂತ ಸ್ವಭಾವಿ ಮತ್ತು ಪ್ರಾಣಿಗಳಿಗಿಂತ ಸಹಾನುಭೂತಿಯಿದ್ದವನು. ಒಂದು ದಿನ ಆಶ್ರಮದ ಬಳಿಯೇ ಒಂದು ಚಿಕ್ಕ ಉಂಡು ಮ್ಯೂಲ್ ಹದ್ದು ಪ್ರಾಣದಿಂದ ಓಡಿಬರುತ್ತಿದ್ದನ್ನು ನೋಡಿದ. ಅದನ್ನು ಬೆನ್ನು ಹತ್ತಿ ಬೆಕ್ಕು ಬಂದು ಬಿಡುತ್ತಿದ್ದಿತು. ತಕ್ಷಣ ಮುನಿ ತಪಸ್ಸಿನ ಶಕ್ತಿಯಿಂದ ಆ ಉಂಡುವನ್ನು ಬೆಕ್ಕಿನಿಂದ ರಕ್ಷಿಸಿ ಆಶ್ರಮದೊಳಗೆ ತಂದು ಬೆಳೆಸಿದ. ಆ ಉಂಡು ಬಲವಂತವಿಲ್ಲದ ಪ್ರಾಣಿ. ಪ್ರತಿ ಬಾರಿ ಅದು ಭಯಪಟ್ಟುಕೊಂಡು ಉಳಿದ ಪ್ರಾಣಿಗಳಿಂದ ತಪ್ಪಿಸಿಕೊಳ್ಳುತ್ತಿದ್ದಿತು. ಮುನಿಗೆ ಕರುಣೆ ಮೂಡಿ ತನ್ನ ತಪಸ್ಸಿನ ಶಕ್ತಿಯಿಂದ ಉಂಡುವನ್ನು ಬೆಕ್ಕಾಗಿಸಿದರು. ಆದರೆ ಬೆಕ್ಕಾಗಿದ ಬಳಿಕ ಅದು ನಾಯಿಯನ್ನು ನೋಡಿ ಭಯಪಟ್ಟಿತು. ಮುನಿ ಮತ್ತೆ ತಪಸ್ಸು ಮಾಡಿ ಅದನ್ನು ನಾಯಿಯಾಗಿ ಮಾಡಿದರು. ಆಮೇಲೆ ಹುಲಿಯ ಭಯ, ಮನುಷ್ಯರ ಭಯ, ಹೀಗೆ ಅದನ್ನು ಕೊನೆಗೆ ಮುನಿ ಸಿಂಹವನ್ನಾಗಿ ಮಾಡಿದರು. ಆದರೆ ಸಿಂಹವಾಯ್ತುಂಬ ಮೊದಲು ಅದು ತಾನೊಬ್ಬ ಸಾಮಾನ್ಯ ಉಂಡು ಎಂಬುದನ್ನು ಮರೆಯಿತು. ಒಂದು ದಿನ ಅದು ಮುನಿಯ ಮೇಲೆಯೇ ದಾಳಿ ಮಾಡುವ ಯೋಜನೆ ಮಾಡಿತು. ಈ ಮುನಿ ಇದ್ದರೆ ನಾನು ಶಾಶ್ವತವಾಗಿ ಶಕ್ತಿವಂತನಾಗಿಲ್ಲ, ಅವನನ್ನೇ ಹತನಾಗಿಸಬೇಕೆಂದು. ಆದರೆ ಮುನಿಗೆ ಎಲ್ಲ ಗೊತ್ತಾಗಿತ್ತು. ಆತ ಕೋಪದಿಂದ, ನಿನ್ನ ತತ್ವವೇ ಮರೆಯಲಿಲ್ಲ, ನೀನು ನಿಜವಾಗಿಯೂ ಉಂಡು ಎಂದು ತಪಸ್ಸಿನ ಶಕ್ತಿಯಿಂದ ಅದನ್ನು ಮತ್ತೆ ಚಿಕ್ಕ ಉಂಡುವಾಗಿ ಮಾಡಿ ಕಾಡಿಗೆ ಓಡಿಸಿದ.